ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ನ್ಯಾಯಯುತವಾದ ಬೇಡಿಕೆ ಹೋರಾಟಕ್ಕೆ, ರೈತರ ನೀರಾವರಿ ಯೋಜನೆಗೆ ಜಾರಿಗೆ ತರದಿರುವಂತ ಸರ್ಕಾರಕ್ಕೆ, ರೈತರ ಜಮೀನುಗಳಿಗೆ ನೀರು ಹರಿಸದೇ ಇರುವಂತ ಸರ್ಕಾರಕ್ಕೆ, ಈ ಹಳ್ಳಿ ಕೆರೆಗಳನ್ನು ತುಂಬದೇ ಇರುವಂತ ಸರ್ಕಾರಕ್ಕೆ, ಹಳ್ಳಿ ಕೆರೆಗಳನ್ನು ತುಂಬದೇ ಇರುವಂತ ಸರ್ಕಾರಕ್ಕೆ, ಕೆರೆ ತುಂಬು ಯೋಜನೆಗಳನ್ನು ಜಾರಿಗೆ ತರದಿರುವಂತ ನೀತಿಗೆಟ್ಟ ಸರ್ಕಾರಕ್ಕೆ, ರೈತರ ವಿರೋಧಿ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ, ರೈತರನ್ನು ಶೋಷಣೆ ಮಾಡುವಂತ ಭ್ರಷ್ಟ ಸರ್ಕಾರಕ್ಕೆ, ಕೆರೆಗಳನ್ನು ತುಂಬದೇ ಇರುವಂತ ಸರ್ಕಾರಕ್ಕೆ, ಮುಕ್ತಿ ಬಸವಣ್ಣ ಕಾಲುವೆಗೆ ನೀರು ಹರಿಸದೇ ಇರುವಂತ ಸರ್ಕಾರಕ್ಕೆ, ಮುಕ್ತಿ ಬಸವಣ್ಣ ಕಾಲುವೆಗೆ ನೀರು ಹರಿಸದೇ ಇರುವಂತ ಸರ್ಕಾರಕ್ಕೆ, ಕೆರೆ ತುಂಬು ಯೋಜನೆಗಳನ್ನು ಜಾರಿಗೆ ತರದಿರುವಂತ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಿಂಬೆ ಗಿಡಗಳನ್ನು ನಿಂಬೆ ಗಿಡಗಳಿಗೆ ನೀರು ಪೂರೈಕೆ ಮಾಡದಿರುವಂತ ಸರ್ಕಾರಕ್ಕೆ, ನಿಂಬೆ ಗಿಡಗಳಿಗೆ ನೀರು ಪೂರೈಕೆ ಇರುವ ಸರ್ಕಾರಕ್ಕೆ, ಕೆರೆ ತುಂಬು ಯೋಜನೆಗಳ ಅನುಷ್ಠಾನಗೊಂಡ್ರು ನೀರು ಬಿಡದಿರುವಂತ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ರೈತರ ನ್ಯಾಯಯುತವಾದ ಹೋರಾಟಕ್ಕೆ, ರೈತ ಪರ ನ್ಯಾಯಯುತವಾದ ಹೋರಾಟಕ್ಕೆ. ಭಾರತ್ ಮಾತಾ ಕಿ, ಭಗವಾನ್ ಬಲರಾಮ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ.